ಹಾಂ, ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಲಾಗ್ ಇವಾಗ ಶುರು ಮಾಡ್ತಾ ಇದೀವಿ. ಇವಾಗ ತಾನೇ ಕಾಫಿ ಕುಡಿದ್ಲು. ಕಾಫಿ ಕುಡಿಬೇಡ ಕಣೆ ಅಂತ ಹೇಳಿದೀವಿ, ಆದ್ರೂ ಕುಡಿದ್ಬಿಟ್ಟು ಓಡ್ ಬಂದಿದ್ದಾಳೆ ಅಲ್ಲುಚ್ಚಿನ ಅಂತ. ಅಲ್ಲಿ ನೋವಾಗ್ಬಿಟ್ಟಿದೆ ಪಾಪ ನಿನ್ನೆ ಮೊನ್ನೆಯಿಂದ. ಆದ್ರೂ ಕಾಫಿ ಕುಡಿದಿದ್ದಾಳೆ. ಶುಗರ್ಲೆಸ್ ಮುದ್ದು ಅಂತ ಕುಡಿದ್ಲು. ನನ್ನ ಹತ್ರ ಒಂದು ಸ್ವಲ್ಪ ಕಿತ್ಕೊಂಡು ಕುಡಿದ್ಲು. ಉಳ್ಕ ನೋಡಿ ಕಾಣಿಸ್ತಾ ಇದೆಯಾ ಆ ಕಡೆ ಈ ಕಡೆ? ಯಾಕಪ್ಪ ಬೇಕು ತಿನ್ನೋದು ಯಾಕೆ, ಅನುಭವಿಸೋದ್ಯಾಕೆ? ನಿನ್ನೆನ ಮೊನ್ನೆನ ಅಲ್ಲುಜ್ಜಿಲ್ವಂತೆ. ಆಮೇಲೆ ನಿನ್ನೆ ಜ್ಯೂಸ್ ಕುಡಿದ್ಲಲ್ಲ, ಅದು ಎಲ್ಲ ಎಫೆಕ್ಟ್ ಹೊಡೆದ್ಬಿಟ್ಟು ಇವತ್ತಾ
ಒಂದೇ ದಿನ ಅಲ್ಲುದ್ದೋಗಿದ್ದು.
ಹ್ಞೂ ಸಾಕಲ್ವ ಅದೊಂದೇ ದಿನ? ಕಾಯಿಲೆಗೆ ಎಷ್ಟು ದಿನ ಬೇಕು ಯಪ್ಪ. ಇವಾಗ ನೋವಾಗಿರೋದ್ರಿಂದ ಚೆನ್ನಾಗಿ ಉಜ್ತಾ ಇದ್ದಾರೆ. ಇವ್ನು ನೋಡಿ, ಇವನ್ನ ಅವ್ರ ಅಜ್ಜಿ ಚಮಚದಲ್ಲಿ ಕುಡ್ಸಿದ್ರೆ ಮಾತ್ರ ಕುಡಿತಾನಂತೆ, ಆ ಲೋಟದಲ್ಲಿ ಕುಡಿ ಅಂದ್ರೆ ಕುಡಿಯಲ್ಲ ಅಂತ ಇದ್ದಾನೆ ಅಲ್ಲ.
ಕೊಡುವ ಇದು ಚೂರಿದೆ ಒಂದು ಚಮಚ ಅಲ್ಲಿ.
ನಾನು ಇವಾಗಿನ ಡ್ಯೂಟಿಯಿಂದ ಬಂದೆ. ಡ್ಯೂಟಿಯಿಂದ ಬಂದ ತಕ್ಷಣ ಓಡ್ ಬಂದು ತಪ್ಕೊಂಡ ನನ್ನ ಖುಷಿ ನೋಡಿ. ಅವನಿಗೂ ಕೆಮ್ಮಾಗಿದೆ ಇವನಿಂದ. ಈ ಇವನ್ ಮುಂದೆ ಹೋಗಿ ಕೆಮ್ಮಿದ್ರೆ ಇನ್ನೇನಾಗುತ್ತೆ ಕೆಮ್ಮದಲ್ಲಿ ಅಲ್ಲ ಮಗನೇ, ಅಲ್ವೇನಾ?
ಕೊಡುವ.
ಫುಲ್ ನೋಡಿ ಮುಖ ಮೂಗು ಹತ್ರ ಬರುತ್ತೆ. ಸೈಡಿಗೆ ಬಾಚಿಲ್ಲ ಅಂದ್ರೆ ಮೂಗು ಹತ್ರ ಬಂದ್ಬಿಡುತ್ತೆ ಅಲ್ವ ಮಗನೇ? ನನ್ನ ಚೇಷ್ಟು ಇನ್ನೊಂದು ಇಪ್ಪತ್ತು ದಿನ, ಇಪ್ಪತ್ತು ದಿನ ಅನ್ನಿಲ್ಲ, ಒಂದನೇ ತಾರೀಕು ಬರ್ತಡೆ ನಮ್ಮದು ಖುಷಿದು. ಅಷ್ಟೊತ್ತಿಗೆ ಹೋಗ್ಬೇಕು, ನಾವು ಗುಂಡು ಹೊಡ್ಸ್ಬೇಕು. ನೋಡಿ ಬ್ರಷ್ ಮಾಡಿ ಬಂದ್ರ ಇವಾಗ ಬರ್ತಿದ್ದಂಗೆ ಲವಂಗದ ಎಣ್ಣೆ ಮಾಡಿಕೊಂಡಿದ್ದಾರೆ ನೋಡಿ. ಏನ್ರಿ ಹುಡುಕ್ತಾ ಇದ್ದೀರಾ?
ಬರ್ದಿತ್ತು ಅದಕ್ಕೆ ಹಾಕಲ್ಲ ಅಂತಲ್ವ?
ಬಡ್ಸಾ? ಲವ್ ಬಡ್ಸಾ?
ಹ್ಮ್
ಯಾವ್ದ್ಯಾವ್ದು ಹಾಕಬಿಡ್ರಿ.
ಇದೇ ತರ ಸೇಮ್ ಅದಕ್ಕೂ ಕೊಟ್ಟಿದ್ರು.
ಕಿವಿಗೆ ಹಾಕಿರೋದ ನೋಡಿ.
ಇಲ್ಲ ರೀ, ಅಲ್ಲ, ಯಾಕ್ ಬೇಕಪ್ಪ.
ನೋಡಿ ಹೊಸದ ಡಬ್ಬದಲ್ಲಿ ಮಾಡಿಕೊಂಡಿದ್ದಾಳೆ. ಸೊ ಹೊಸ ತಗೊಂಡ್ರಿ ಇವಾಗ. ಅದಕ್ಕೆ ಪ್ರೆಸ್ ಮಾಡ್ಬಿಟ್ಟು ಉಳ್ಕ ಇಲ್ಲ ಉಳ್ಕ ತೋರ್ಸ ಹೆಂಗಾಗಿದೆ ಈ ಕಡೆ ತಿರುಗಿಸ್ ನೋಡಿ ಗೈಸ್. ಚಾಕ್ಲೇಟ್ ಚಿಕ್ಕ ವಯಸ್ಸಲ್ಲಿ ಚಾಕ್ಲೇಟ್ ತೆಗಿ, ಕೈ ತೆಗಿ, ಚಾಕ್ಲೇಟ್ ತಿನ್ಬೇಡಿ ತಿನ್ಬೇಡಿ ಅಂತ ಹೇಳೋದು ಇದಕ್ಕೋಸ್ಕರ. ಆ ಕಡೆ ಒಂದು ಈ ಕಡೆ ಒಂದು ಆಗಿದೆ ನೋಡಿ. ಅದು ಇವಾಗ ನಾವು ಕೊಡ್ತಿದ್ದೆ. ಈ ಲವಂಗದ ಎಣ್ಣೆನ ಹಾಕೊಂಬಿಟ್ಟು ಅಲ್ಲಿಗೆ ಇಟ್ಕೊಂಡ್ರೆ ಮರ ಆದಂಗೆ ಆಗುತ್ತೆ ಅಲ್ಲೆಲ್ಲ.
ಅದು ಅಮ್ಮ ಫ್ಲೇವರ್
ಆ ಕ್ಷಣಕ್ಕಷ್ಟೇ ನೋವು ಕಮ್ಮಿ ಆಗುತ್ತೆ. ಬಟ್ ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಪರ್ಮನೆಂಟ್ ಸೊಲ್ಯೂಷನ್ ಅದಕ್ಕೆ ಸಿಮೆಂಟ್ ಮೆತ್ತಿಸ್ಬೇಕು, ಇಲ್ಲಾಂದರೆ ಅಲ್ಲಿ ಕೀಳಿಸ್ಬೇಕು. ಸೊ ನೋಡೋಣ ನೆಕ್ಸ್ಟ್ ವೀಕ್ ಅಂತ ತರ್ಕೊಳ್ಳಿ. ನೆಕ್ಸ್ಟ್ ವೀಕ್ ನನಗೆ ನೈಟ್ ಶಿಫ್ಟ್ ಬಂದಾಗ ಕರ್ಕೊಂಡೋಗಿ ಅವಲ್ಲಿಗೆ ಸಿಮೆಂಟ್ ಹಾಕ್ಸ್ಕೊಂಬತ್ತೀನಿ, ಓಕೆನಾ?
ಡನ್.
ಹ್ಞೂ ಏನಿಲ್ಲ ಗೈಸ್, ಬೆಳಗ್ಗೆ ಸಂಜೆ ಮತ್ತೆ ಹಲ್ಲುಜ್ಜಿದ್ರೆ ಅನ್ನಲ್ಲ ಅಲ್ಲಿ ನೋವು ಕಮ್ಮಿ ಆಗುತ್ತೆ.
ನಮ್ಗೆ.
ಅದು
ಹ್ಮ್ ಅದು ಫುಲ್ಲು ಹುಳ ತಿನ್ಕೊಂಬಿಟ್ಟೈತೆ ಬಿಟ್ಟೈತೆ.
ಹುಳ ತಿನ್ಕೊಂಡ್ರು.
ಚಿಕ್ಕದ್ರಿ ನಾನು ಚಾಕ್ಲೇಟ್ ತಿಂಡಿ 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 ಇವನ್ ಪ್ರೆಗ್ನೆಂಟ್ ಅಲ್ಲಿ ಒಂದು ಬಾಟ್ಲು ಫುಲ್ಲು, ಒಂದು ಪ್ಯಾಕೆಟ್ ಒಂದೊಂದು ರೂಪಾಯಿ ಚಾಕ್ಲೇಟ್ ಅದು ಇಷ್ಟು ಚಟ್ಕೊಂಡು ಇಟ್ಕೊಂಡಿದ್ದೆ.
ಹ್ಞೂ ಹ್ಞೂ
ಬರೀ ಚಾಕ್ಲೇಟ್ ತಿನ್ನೋದೇ, ಚಾಕ್ಲೇಟ್ ತಿನ್ನೋದೇ ದೇವನ್ ಪ್ರೆಗ್ನೆಂಟ್ ಅಲ್ಲಿ. ಅಲ್ಲ ಮುದು, ಎಷ್ಟು ಚಾಕ್ಲೇಟ್ ತಿಂದಿದ್ದೀನಿ.
ನೋಡಿ ನನ್ನ ಮೇಲೆ ಕೋಪಕ್ಕೆ. ಹ್ಞೂ
ಅದು ಒಂದೊಂದು ರೂಪಾಯಿ ಮಿಲ್ಕಿ ಬಾರ್ ಚಾಕ್ಲೇಟ್ ಒಂದೊಂದು ರೂಪಾಯಿ ಸಿಗುತ್ತಲ್ಲ ಅದು ಒಂದು ಪ್ಯಾಕೆಟ್.
ಹ್ಞೂ ಚಡ್ಡಿ ಯಾಕೆ ಹಾಕಿಲ್ಲ?
ನುಂಗ್ಕೊಳ್ಳೆ.
ಹ್ಮ್
ಸೊ ಹಂಗೆ ದೃಷ್ಟಿ ಆಗೈತೆ ಅಂದ್ಬಿಟ್ಟು ಪೊರ್ಕೆ ತರಿಸ್ಕೊಂಡಿದ್ದಾರೆ ನಮ್ಮ ನವಿಯವರು. ಎರಡು ಮಕ್ಳಿಗೂ ಹಾಕೋಣ, ಸರಿಯಾಗಿ ಊಟ ತಿಂತಾ ಇಲ್ಲ, ಆಮೇಲೆ ಹುಷಾರಿಲ್ವಲ್ಲ, ಆರೋಗ್ಯ ತಪ್ಪಿದ್ರಲ್ವ, ಕಡ್ಡಿ ಹಾಕಿದ್ರೆ ಹೋಗ್ಬಹುದು, ಹಳ್ಳಿ ಕಡೆ ಎಲ್ಲ ಮಾಡ್ತಾರಲ್ಲ ನೋಡಿ.
ಬೇಡ ಇವಾಗ.
ಹಾಂ, ಹೊಡೆದಾಕ್ಬಿಡು ಲೋಟನ,
ಯಪ್ಪ,
ಹೊಡೆದಾಕ್ಬಿಡ. ಅವ್ರಮ್ಮ ಹಂಗೆ ಆಡ್ದಿರೋದಕ್ಕೆ ನಗ್ತಾ ಇದ್ದಾನೆ. ಆ ಲೋಟ ಕಿತ್ಕೊಳವ ಸಿಂಕೊಳಿಕ.
ನಮ್ಮನೆಯವ್ರದ್ದು ಕಿತಾಪತಿ ಇದ್ದೇ ಇರೋದಲ್ಲ ಫ್ರೆಂಡ್ಸ್, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಕಿತಾಪತಿಗಳು ಇವರು.
ಇಲ್ಲ, ಬಿಸಿಲಿಲ್ಲ, ಬಿಸಿಲಿಲ್ಲದೆ ಗಿಡ ಹಾಳಾಗ್ತಾ ಇದೆ, ಬಿಸಿಲು ಬೇಕು ಅಂತ ಬಿಸಿಲಿಗೆ
ಅದೇ ಅದ್ನೇ ಹೇಳ್ತಾ ಇರೋದು, ಫಸ್ಟ್ ಇಲ್ಲಿ ಇಡ್ಬೇಕಾದ್ರೆ ಯೋಚನೆ ಮಾಡ್ಬೇಕು.
ಅವಾಗ ಬಿಸಿಲು ಬರ್ತಿತ್ತು, ಈ ಕಡೆಯಿಂದ ಬಿಸಿಲು ಬಿಸಿಲು ಬರ್ತಿತ್ತು. ದೇವರ
ಇವಾಗ ಈ ಕಡೆ ಸೂರ್ಯ ಬರಲ್ಲ ಫ್ರೆಂಡ್ಸ್, ಬೇರೆ ಕಡೆಯಿಂದ.
ಅಂದ್ರೆ ನಿಮ್ಗೇನು ನಾಲ್ಕು ತಿಂಗಳು ಹಿಂಗ್ ಬರುತ್ತೆ, ನಾಲ್ಕು ತಿಂಗಳು ಹಿಂಗ್ ಬರುತ್ತೆ, ನಾಲ್ಕು ತಿಂಗಳು ಹಿಂಗ್ ಬರುತ್ತೆ. ಅಲ್ಲಿ ನೋಡಿ ನಿಮ್ಮ ತುಳಸಿ ಗಿಡ ಕಿತ್ತಾಕ್ತಾನೆ,
ಏಯ್ ಯಾಕೋ
ಅದು ಗೊತ್ತಾಗಲ್ಲ, ತಪ್ಪಾಯ್ತು ಅಂತ ಕೈ ಮುಗಿ.
ಯಾಕೆ ಏಯ್
ಅಮ್ಮ ಅಮ್ಮ ಮನೆ ಹೊಳ್ಬಿಡು ಹೊಳ್ ನೋಡಿ ಗೈಸ್,
ಯಾಕೆ ಅಂದೆ? ಇವ್ರ ಅಪ್ಪಂಗೆ ಎಷ್ಟ್ ಕೋಪ ಬರುತ್ತೆ ಅಂದ್ರೆ ಅವನು ಅಳಿಸಿದ್ರೆ. ಅದೇ ನನ್ ಮಗುನಂಗೆ ಹೊಡೆಯೋದು ಅಳ್ಸೋದು ಮಾಡ್ತಾರೆ, ನನಗ್ ಕೋಪ ಬರಲ್ವಾ?
ಇವತ್ತೈತು ಬಾ ನಮ್ಗೆ ರುಬ್ತೀನಿ ದೇವ್ರು. ಪಾಪ ಹುಡುಗಂಗಳ ಸಲ ಗೈಸ್, ಚಿಕ್ಕ ಹುಡುಗ ಗೊತ್ತಾಗುತ್ತೆ.
ಅವನು ಚಿಕ್ಕವನೇ, ಅವನ್ಗೂ ನೀವು ಭಯಂಗಿಲ್ಲ ಹೊಡೆಯಂಗಿಲ್ಲ ಇದ್ ಮಾಡಂಗಿಲ್ಲ.
ಬೈತೀನಿ ಬಾ, ನನ್ನ ಮಗನ ಹೊಡಿತೀನಿ.
ಏ ಕಳಿ ಅವನಮ್ಮ ನೋಡಿ ನನಗೆ ಅಂತರಾಗೆ ನಗಾಡ್ಬಿಡುತ್ತೆ.
ಸರಿ ಸರಿ ಆಯ್ತು, ಹಿಡ್ಕೊ ಬಾ,
ಒಂದೇ ನಿಮಿಷ ಅಳೋ, ಅದು ಕಣ್ಣೀರ್ ಬರಂಗಂಟ ಅಳಲ್ಲ ಅದು.
ಹಿಡ್ಕೊ ಬರೀ,
ನಮ್ಮಮ್ಮ ಡವ್ ಮಾಡ್ತಾಳೆ ಅನ್ನೋದು ಅದಕ್ಕೂ ಗೊತ್ತು. ಇದನ್ನ ಇಟ್ಕೋಬೇಕಂತೆ ಫ್ರೆಂಡ್ಸ್, ಇಟ್ಕೊಳ್ಳೋಣ ಫಸ್ಟ್.
ಇಲ್ಲಿ ಹಿಡ್ಕೊ ಬಾ, ಲಾಕ್ ಮಾಡು, ಲಾಕ್ ಮಾಡೋದು.
ಲಾಕ್ ಮಾಡಿಲ್ವಾ? ಹೋಗ್ಬಿಟ್ಟು ಅಯ್ಯಪ್ಪ ಅವತ್ತು ತರೋದು ನೋಡಿ ಫ್ರೆಂಡ್ಸ್ ಗೇಟ ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕಾಣ್ತೈತೆ ಮನೆ ಫ್ರೆಂಡ್ ನನ್ನ ಪ್ರಕಾರ. ಹ್ಮ್ ಹ್ಞೂ ಹಿಂಗ್ ಬೆಳಕು ಬಂದ್ರೆ ಚೆನ್ನಾಗಿ ಕಾಣತ್ತಲ್ಲ.
ಓಕೆ,
ಆ ಕಡೆ ಮೂಲೆಯಲ್ಲಿ ಇಟ್ಟಿರೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಬೆಳಿಗ್ಗೆ ಹೊತ್ತು ಇನ್ನೂ ಚೆನ್ನಾಗಿ ಕಾಣುತ್ತೆ.
ಇನ್ನು ಸ್ವಲ್ಪ ದಿನ ಒಂದು ತಿಂಗಳ ನೋಡಿ ಚೆನ್ನಾಗಿ ಸಿಗುತ್ತೆ ಅದು.
ಚೆನ್ನಾಗಿ ಚಿಗುರ್ಬೇಕು, ಹಂಗಂದ್ ಚೆನ್ನಾಗಿ ನೀರು ಹಾಕ್ಬೇಕು.
ನೀರ್ ಬೇಕಾ ಕಡಿಮೆ ಹಿಡಿತದ ಅದಕ್ಕೆ, ಕಡಿಮೆ
ಆದ್ರೂ ತುಂಬಾ ಬಿಸಿಲಾದ್ರೆ, ಇವಾಗ ಬಿಸಿಲಲ್ಲ ಮುದ್ದು, ತುಂಬಾ ಹೆವಿ ಬಿಸಿಲು ಫ್ರೆಂಡ್ಸ್.
ಬೇಸಿಗೆ
ಅದರಿಂದ ಎಲ್ಲ ಒಣಗೋಗ್ಬಿಡುತ್ತೆ, ನೀರು ಬೀಳ್ತಾ ಇರ್ಬೇಕು ಅದಕ್ಕೆ ಡೈಲಿ.
ನೀರ್ ಹಾಕಿ ಹಾಕ್ತೀವಲ್ಲ ಹೆಂಗಿರುತ್ತೆ, ಬಟ್ ಇಲ್ಲಿ ಬಿಸಿಲಿಲ್ಲದೆ ಹಾಳಾಗೋದು.
ಹಾ ಹಾ ನಾವು ಅಲ್ಲಿ ಊರಲ್ಲಿ ಒಳಗಡೆನೆ ಮಡಿಕೊಂಡಿದ್ವಿ ತಾನೆ, ಎಷ್ಟು ಗ್ರೀನ್ ಇತ್ತು ಅಂದ್ರೆ ಅದು ಒಳಗಡೆನೆ ಇತ್ತು.
ಅಂದ್ರೆ ಒಂದೊಂದಿನ ಬಿಸಿಲಲ್ಲಿ ಹಿಡಿಯುವಮ್ಮ, ಇಲ್ಲಿ ಒಂದಿನ ಹಿಡ್ತಾನೆ ಇರಲ್ಲ.
ಒಂದೊಂದ್ ದಿನ ಮಾತ್ರ ಬಿಸಿಲು ಇಟ್ಟವು. ಹಾ ನೋಡಿ ಹಿಂಗ್ ಬೆಳ್ಕೊ ಬಂದ್ರೆ ಚೆನ್ನಾಗ್ ಕಾಣುತ್ತೆ, ಲೇಯರ್ ಲೇಯರ್. ಇದು ಹಾಳಾಗ್ಬೇಕಾಯ್ತು ಫ್ರೆಂಡ್ಸ್ ಹೇಳ್ಬೇಕು ಅಂದ್ರೆ, ಯಾಕೆಂದ್ರೆ ನಾನು ಪ್ರೆಗ್ನೆಂಟಲ್ಲಿ ಕೂತ್ಕೊಂಡು ತೊಳಿತಿದ್ದೆ ನೋಡು, ಅವು ಹುಳ ಆಗಿತ್ತು ತಾನೆ, ಕಪ್ಪಗಾಗ್ಬಿಟ್ಟಿತ್ತು ಫ್ರೆಂಡ್ಸ್.
ಓಕೆ, ಕರೆಕ್ಟ್.
ಅದು ಹಳೇ ವಿಡಿಯೋದಲ್ಲಿ ಐತೆ, ಬೇಕಾದ್ರೆ ಹೋಗಿ ನೋಡಿ ನೀವು.
ತೊಳೆದಾಗೆ ಹೋಗಿದ್ದು, ತೊಳೆದಾಗೆ ಹೋಗಿದ್ದು ಚೆನ್ನಾಗಿ.
ಫುಲ್ಲು ಒಂಟೆ ಹೋಯ್ತು ಗಿಡ ಇದು ಅಂತ ಸುಮ್ಮನೆ ಬಿಟ್ಟಾಕ್ಬಿಟ್ಟಿದ್ರು ಇವರು. ಇನ್ನೊಂದ್ ಥರನೇ ಬಿಡೋತ್ತಗೆ ಅಂತ ಎಲ್ಲ ಹೇಳಿದ್ರು. ನಾನು ಕುತ್ಕೊಂಡಿದ್ದೆ, ಆ ಪ್ರೆಗ್ನೆಂಟ್ ಕೂತ್ಕೊಳಕ್ ಆಯ್ತಲ್ಲ, ಇಷ್ಟಪ್ಪ ಇರೋದು ದಪ್ಪ ಇರೋದ್ಕುವೆ.
ಒಂದೊಂದು ಎಲೆನೂ ತೊಳೆದವಳೆ, ಒಂದೊಂದು ಎಲೆನೂ ತೊಳೆದಿದೆಯಲ್ಲ
ಹಾ ಹ್ಞೂ, ಒಂದೊಂದು ಎಲೆನೂ ಸ್ಪ್ರೇ ಹೊಡೆದಂಗೆ ಹೊಡ್ದು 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 ನೀರು ಹಾಕೊಂಡು ಸ್ಪ್ರೇ ಬಾಟ್ಲಿಗೆ ತೊಳೆದಿದ್ದೀನಿ ಫ್ರೆಂಡ್ಸ್.
ನಿನ್ನೆನೂ ಕಟ್ ಮಾಡಿದೆ ಸುದ್ದಿಯ, ಕಟ್ ಮಾಡ್ದಿಲ್ಲ ಇನ್ನ ಬೆಳ್ಕೊಂಡ್ ಬೆಳ್ಕೊಂಡು ಹೋಗ್ಬಿಟ್ಟಿರೋದು.
ಬಿಡಿ, ಇನ್ನು ಬೆಳ್ಕೊಂಡು ಹೋಗುತ್ತೆ.
ನಾನೇ ಇದು ಬಳ್ಳಿ ದಪ್ಪ ಆಗ್ಲಿ ಅಂತ.
ಇಲ್ಲಿ ನೋಡಿ, ಖುಷಿನ ಕಿತ್ತಾಕ್ತವನೆ, ಕಿತ್ತ ಒಂದು ಎಲೆನ. ನಮ್ಮ ದಿವ ಪಕ್ಕದ ಮನೆ ಅವ್ರ ಮನೆಗೆ ಹೋಗ್ಬಿಟ್ಟ ಫ್ರೆಂಡ್ಸ್, ಚಾಕ್ಲೇಟ್ ಇಸ್ಕೊಬರಕ್ಕೆ. ಪಕ್ಕ ಚಾಕ್ಲೇಟ್ ಇಸ್ಕೊಬರಕ್ಕೆ ಹೋಗಿರ್ತಾನೆ, ಒಳಿಕ್ ಹೋಗವನೆ.
ಎಲೆ ಕಿತ್ತೋಗ್ಬಿಟ್ಟೈತೆ.
ಪಾಪುನಲ್ಲಿ ಹುಸಿ ಹೋಗ್ತಿರ್ಲಿಲ್ಲ.
ಇವಾಗ ತಿನ್ನಂಗಿದೆಯಲ್ಲ ಒಬ್ಬ ತಿಂದಿದ್ರಲ್ಲ ಯಾರೋ ಅದು ಯಾವಾಗ
ದಿವ ದಿವ ಇವಾಗ ತರ್ಲೆ ತಿಮ್ಮಕ್ಕ.
ಯಾಕೋ ಗೊತ್ತಿಲ್ಲ, ಅವತ್ತಿಂದ ಬೀಜ ಎತ್ಕೊಂಡೆ ಹೋಗಿಲ್ಲ.
ನಾವು ಕಸ ಖಾರ ಹಾಕ್ಬಿಟ್ಟು ಕಳಿಸ್ಬೇಕು ಎಸೆಯೋಕೆ. ಆಮೇಲೆ ಬಂದು ಕೇಳಿ ಬೈತಾರೆ ಅಂದ್ಬಿಟ್ಟು ನಾವು ಅದಕ್ಕೆ ಸುಮ್ಮನಿದ್ವಿ. ನಾವೇ ಎಸ್ತಿರವು ಅಲ್ಲ ಮಧು?
ಇನ್ಮೇಲೆ ಇಲ್ಲೇ ಪರ್ಮನೆಂಟ್ ಇದೆ, ಒಂದೇ ನೀರು ಹಾಕ್ಬಿಟ್ಟು ತೊಳಿಬೇಕಲ್ಲ.
ಪರ್ಮನೆಂಟ್ ಅಲ್ಲ, ಮನೆ ಖಾಲಿ ಮಾಡಿದಾಗ ತೊಗೊಂಡೋಗ್ಬೇಕಲ್ಲ.
ಓನರ್ ಏನಾರು ಹೇಳಿದ್ರೆ ಮತ್ತೆ ಆ ಕಡೆಗೆ ಶಿಫ್ಟ್ ಮಾಡ್ತೀನಿ.
ಓನರ್ ಏನೂ ಹೇಳಲ್ಲ. ಯಾಕೆ ಹೇಳ್ತಾರೆ, ಗಿಡ ಬೆಳೆಸಿದ್ರೆ ಅವ್ರಿಗೂ ಖುಷಿ, ಚೆನ್ನಾಗೈತೆ ಅಂದ್ಬಿಟ್ಟು. ಆದರೆ ನಮಗೆ ಒಂದೇ ಒಂದು ಪ್ರಾಬ್ಲಮ್, ಲಿಫ್ಟ್ ಇಲ್ವಲ್ಲ, ಅದರಿಂದ.
ಅಂದ್ರೆ ಇವಾಗೆಲ್ಲ ಪ್ರಾಬ್ಲಮ್.
ಹ್ಞೂ, ಅದು ಇಷ್ಟು ದಿನ ಒಂಚೂರು ಏನೂ ಇಲ್ಲ ಫ್ರೆಂಡ್ಸ್, ಆರಾಮಾಗೈತಿ ಮನೆ ನಮಗೆ ಅಲ್ಲ ಮುದ್ದು?
ಹ್ಮ್ ಇನ್ನೊಂದೇನು ಗೊತ್ತಾ, ಅಲ್ಲ ಒಂದೂವರೆ ವರ್ಷ ಆಯ್ತು ಇನ್ನು ಬಾಡಿಗೆ ಜಾಸ್ತಿ ಮಾಡಿಲ್ಲ, ಅದೊಂದು ನಮ್ಗೆ ಹೆಲ್ಪ್ ಆಗುತ್ತೆ.
ಅದು ಅದೊಂದು ಖುಷಿ. ಹ್ಞೂ, ಆಮೇಲೆ ಇನ್ನೊಂದು ಏನಂದ್ರೆ ಕೇಳಬೇಕಾಯ್ತು, ಅವ್ರು ಕೇಳಿಲ್ಲ. ಲಿಫ್ಟು ಬೇರೆ.
ಒಬ್ಬೊಬ್ರು ಮಾಡಲ್ಲ ಕಣೆ, ಒಬ್ಬೊಬ್ರು ಮಾಡಲ್ಲ, ಜಾಸ್ತಿ ಮಾಡಲ್ಲ,
ಹಾಂ, ಹೌದಾ? ಒಬ್ರೊಬ್ರು ಮಾಡಿದೆ. ಹ್ಞೂ
ಒಬ್ಬೊಬ್ರು ಮಾತ್ರ ಬಿಡಲ್ಲ.
ಹ್ಞೂ ಅರೆ ನಮಗೆ ಇವಾಗ ಐಡಿಯಾ ಇರೋದೇ ಲೀಸ್ಗೆ ಹೋಗ್ಬೇಕು ಅಂತ. ಲೀಸಿಗೆ ದುಡ್ಡು ಕುಡಿಕಕ್ಕೆ ಆಯ್ತಲ್ಲ ಫ್ರೆಂಡ್ಸ್, ಆದರೆ ಅದೇ ಒಂದು ಚಿಂತೆ. ಇವಾಗ ಲೀಸ್ಗೆ ಹೋಗೋಕ್ಕೆ ದುಡ್ಡು ಕೊಡಾಕ್ಬೇಕು, ಇಲ್ಲಾಂದರೆ ಸಾಲ ಮಾಡಬೇಕು.
ಇರೋಷ್ಟು ದಿನ ಮನೇಲಿ ಇದ್ಬಿಟ್ಟು ನೆಕ್ಸ್ಟ್ ಲೀಸ್ಗೆ ಹೋಗ್ಬೇಕು.
ಲೀಸ್ಗೆ ಹೋಗ್ಬೇಕು ನೆಕ್ಸ್ಟ್. ಈ ಮನೆ ಖಾಲಿ ಆಯ್ತು ಅಂದರೆ ಲೀಸ್ಗೆ ಹೋಗ್ಬೇಕು ಅಂತ ಫಿಕ್ಸ್ ಆಗಿದ್ದೀನಿ ನಾನಂತೂ. ಅಲ್ಲಿ ಮನೆನ ಈಗಲೇ ಖಾಲಿ ಮಾಡಲ್ಲ, ಅದಂತೂ ಫಿಕ್ಸ್.
ಒಂದ್ ಮನೆ ಖಾಲಿ ಮಾಡ್ತೀನಿ ಅಂದ್ರೆ ಹತ್ತರಿಂದ ಇಪ್ಪತ್ತು ಸಾವಿರ ಎಗರೋಗುತ್ತೆ.
ಹಾಂ
ಇವಾಗ ಊರಿಗೆ ಹೋಗಿ ಬಂದಲ್ಲ, ಒಬ್ರು ಕಮೆಂಟ್ ಹಾಕಿದ್ರು, ಹೆಂಗೆ ಮಾಡ್ತೀರಾ ಬ್ರೋ, ಇಷ್ಟು ದಿನ ರಜೆ ಹಾಕಿದ್ದೀರಾ, ಮನೆ ಮೇಂಟೈನ್ ಹೆಂಗ್ ಮಾಡ್ತೀರಾ?
ಹಾಂ,
ತುಂಬಾ ಕಷ್ಟ ಇದೆ ಅದು, ಹೇಳ್ಕೊಳಕ್ಕಾಗಲ್ಲ.
ತುಂಬ ಕಷ್ಟನೂ ಐತೆ ಅದು. ಒಬ್ರೊಬ್ರು ನಮ್ಗೆ ಯೂಟ್ಯೂಬ್ ಮಾಡೋದೇ ಬೇಡ ಅಂತ ಅದು ಇದು ಹೇಳಿದ್ರು. ಈ ಯೂಟ್ಯೂಬಿಂದ ನಮ್ಮ ಜೀವನ ನಡೀತೆ ಅಲ್ಲ ಅಂತ ಅಂದ್ರೂ ಏನೋ ಒಂದ್ರಲ್ಲಾರ ಸಪೋರ್ಟ್ ಆಗೈತೆ ಅಲ್ಲ ಯೂಟ್ಯೂಬು ನಮಗೆ,
ಪರವಾಗಿಲ್ಲ, ಇವಾಗ ತ್ರೀ ಮಂತ್ಸ್ ಆಗೈತೆ ಪೇಮೆಂಟ್ ಬಂದು, ನೆಕ್ಸ್ಟ್ ಮಂತ್ ಪೇಮೆಂಟ್ ಬರುತ್ತೆ.
ಅದು ಖುಷಿ. ಈ ಈ ತಿಂಗಳೇ ಬರ್ಬೇಕಾಯ್ತು, ನಾವು ವೀಡಿಯೋ ಮಾಡಿ ಹಾಕಿಲ್ದೋಗಿದ್ರಿಂದ ನೆಕ್ಸ್ಟ್ ಮಂತ್ ಬರುತ್ತೆ, ಅದು ಖುಷಿ ಐತೆ.
ನೆಕ್ಸ್ಟ್
ಯೂಟ್ಯೂಬಲ್ಲೂ ಬರುತ್ತೆ, ಫೇಸ್ಬುಕ್ಕಲ್ಲೂ ಬರುತ್ತಲ್ಲ.
ನೆಕ್ಸ್ಟ್ ಮಂತ್ ಎರಡರಿಂದನೂ ಬರುತ್ತೆ ಪೇಮೆಂಟ್.
ಹ್ಞೂ, ಆದ್ರೆ ನಾವು ಈ ವಿಡಿಯೋ ಮಾಡೋದ್ರಿಂದ ಹೋಗುತ್ತೆ ಫ್ರೆಂಡ್ಸ್.
ಅದೊಂದು ಸ್ವಲ್ಪ ನಮಗೆ ಬ್ಯಾಲೆನ್ಸ್ ಮಾಡುತ್ತೆ.
ನಾವು ಇವಾಗ ಪಾಪು ಇರೋದ್ರಿಂದ ಅರ್ಧ ವಿಡಿಯೋ ಮಾಡೋಕ್ಕಾಗ್ತಲ್ಲ. ನಾವು ಐಡಿಯಾ ಮಾಡ್ಕೊಂಡಿದ್ದು ದಿವ ದೊಡ್ಡವನಾಗ್ತಾನೆ, ಹೊರ್ಗಡೆ ಎಲ್ಲ ಸುತ್ತಾಡ್ಬೋದು, ಚೆನ್ನಾಗಿ ವಿಡಿಯೋ ಮಾಡಿ. ಹಳ್ಳಿ ಕಡೆ ಇದ್ದವ್ರಿಗೆ ಅಷ್ಟು ಗೊತ್ತಿರಲ್ಲ ಬೇರೆ ಬೇರೆ ಪ್ಲೇಸಸ್ ಎಲ್ಲ, ಅಲ್ಲಿಗೆಲ್ಲ ಹೋಗಿ ತೋರ್ಸೋಣ ಹಂಗೆ ಹಿಂಗೆ ಅಂತೆಲ್ಲ ಇದ್ದಿದ್ದು ಪ್ಲ್ಯಾನು. ಅದೆಲ್ಲ ನಮ್ಮ ಖುಷಿ ಹುಟ್ಟಿ ಉಲ್ಟಾ ಆಯಿತು ಅಲ್ಲ ಮಧು? ಬಿಡಿ, ಮುಂದೆ ಕಷ್ಟಪಡೋದು ಇವಾಗಲೇ ಕಷ್ಟ ಪಟ್ಟು ಮುಂದೆ ಹೋಗೋಣ.
ಎರಡು ಮಕ್ಳು ಬೆಳ್ಕೊಂಡು ಹೋಯ್ತು. ಇಬ್ರು ಮಕ್ಳು ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡು ಅವರೇ ಬೆಳ್ಕೊತಾರೆ.
ಹಾಂ
ಒಂದ್ ಮಕ್ಳಿದ್ರೆ ನಾವೇ ನೋಡ್ಬೇಕು, ನಾವೇ ಮಾಡ್ಬೇಕೆಲ್ಲ.
ನಾನು ಇವತ್ತು ಇವತ್ತಾನೆ ನಮ್ಮಮ್ಮ ಸೂಪರ್ ಸ್ಟಾರ್ ಮೊನ್ನೆ ನೋಡ್ದೆ ಮುಂದು, ಫಸ್ಟು ಸಲ ಬರ್ತಾಳಲ್ಲ ಅವಳಿಗೆ ಮಕ್ಕಳು ಎರಡು ಸಲ ಪ್ರೆಗ್ನೆಂಟ್ ಆದ ಆಗಿದ್ಲಂತೆ, ಎರಡು ಸಲಿನೂ ಹೋಗ್ತಂತೆ.
ಹ್ಮ್
ಅವಳು ಎಷ್ಟು ಅಳ್ತಾ ಇರ್ತಾಳೆ ಅಂದರೆ ಹೆಂಗೆ ಅನ್ಸ್ಬಿಡುತ್ತೆ ಗೊತ್ತಾ, ಅಷ್ಟೊಂದು ಮಕ್ಳು ಕಂಡ್ರೆ ಅಷ್ಟೊಂದು ಇದು ಮಾಡ್ತಾರ. ದೇವರು ಹತ್ರ ಎಲ್ಲ ಬೇಡ್ಕೊಬಿಟ್ಟವ್ರಂತೆ ಜನ, ಹಂಗೆ ಚುಚ್ಚಿ ಚುಚ್ಚಿ ಮಾತಾಡ್ ಅಂದವ್ರಂತೆ ಅವ್ರಿಗೆ. ನನಗಂತೂ ನೋಡ್ಬಿಟ್ಟು ನನಗೆ ಅಳು ಬರ್ತೈತೆ. ನಾ ಒಬ್ರೊಬ್ರಿಗೆ ಅದೃಷ್ಟ ಹೆಂಗಿರುತ್ತೆ, ಒಬ್ರೊಬ್ರಿಗೆ ಅದೃಷ್ಟನೇ ಇರಲ್ಲ ಆ ರೀತಿ ಅಂತ ಅಂದ್ಬಿಟ್ಟು. ಈ ಪ್ಲೇಟ್ ನೋಡಿ, ಅಲ್ಲಿ ಆ ಮನೇಲಿ ಇರ್ಬೇಕಾದ್ರೆ ಡೈಲಿ ತೊಳೆಯೋ ಕೊಡೋರು, ತೊಳಿ ತೊಳಿ ಅಂತ ಇದೆ ನೋಡಿ, ತೊಳೆಯಲ್ಲ ತೊಳೆಯಲ್ಲ ಹೆಂಗೆ ಹೆಂಗೆ ಬೇಕಾಗ ಆಗ್ಬಿಟ್ಟೈತೆ. ತುಳಸಿ ಗಿಡ ಒಂಟೆ ಹೋಗ್ಬಿಡ್ತು ಫ್ರೆಂಡ್ಸ್, ಇನ್ನೊಂದು ಯಾವ್ದಾರು ತಂದು ಹಾಕ್ಬೇಕು. ಏನಂದ್ರೆ ಇದು ಡೇಟ್ ಆದವರು ಅದೆಲ್ಲ ಪೀರಿಯಡ್ಸ್ ಆದವರೆಲ್ಲ ಮುಟ್ಟಬೇಡ್ದು ಇದನ್ನ ನೋಡಿ.
ಯಾರನ್ನು ಕೇಳ್ಕೊಂಡು ಒಳ್ಳೇದು, ಅವ್ನು ಕೇಳ್ಕೊಂಡು
ಅದು ಮುಟ್ಟೆನೆ ನಾವು ಇಲ್ದೋದಾಗ ಮುಟ್ಟಿ ಕಿತ್ಕೊಂಡು ಇದು ಇದನ್ನ ಮುಟ್ಟಿ ಹಿಂಗೆ ಎಳ್ಕೊಳ್ಳೋದು, ಅದೆಲ್ಲ ಹೋಗ ಇದಕ್ಕೆ ಹಾಕೊಳ್ಳೋದು. ಹಂಗಾಗಿ ನಮ್ದು ಚೆನ್ನಾಗಿ ಬೆಳೆಯಲ್ಲ, ಬೇರೆಯವ್ರು ಚೆನ್ನಾಗಿ ಬೆಳೀತದೆ, ಎಲ್ಲ ಹೊಂಟೋಗ್ಬಿಟ್ಟಿದೆ. ಅದೆರಡಂತೂ ನಾನೇ ಹೋಗ್ಸಿದ್ದು, ಈಗಲೂ ಡೈಲಿ ಉಗಿಸ್ಕೊತೀನಿ. ರಬ್ಬರ್ ಪ್ಲ್ಯಾಂಟ್ ಅಲ್ಲ ಅದು, ಏನೆಲ್ಲ ಚೆನ್ನಾಗಿದೆ. ಇದೊಂದು ನಾವು ಬಂದಾಗ ನೋಡ್ಬೇಕಾಯ್ತು ಫ್ರೆಂಡ್ಸ್, ಯಪ್ಪ ಸತ್ತೇ ಹೋದಂಗೆ ಆಗಿತ್ತು ಇದಕ್ಕೆ.
ನೀರ್ ಹಾಕ್ತಾ ಸರಿ ಆಯ್ತು.
ಯಪ್ಪ ನಾನು ಎಷ್ಟೊಂದು ಎದ್ರಿದೆ ಅಂದರೆ ಇದು ಹೊಂಟೋಗ್ಬಿಡ್ತಾ ಅಂತ ಅಂದ್ಬಿಟ್ಟು. ಮತ್ತು ಈ ಈ ಪ್ಲ್ಯಾಂಟ್ ಹೆಸ್ರೇನು?
ಲಕ್ಕಿ ಬಾಂಬು
ಅದು ಇದ್ರಲ್ಲಿ ಹಾಕ್ದಾಗ ಬೆಳಿತಿರ್ಲಿಲ್ಲ ತಾನೇ, ನೀರಲ್ಲಿ ಹಾಕ್ದಾಗ.
ಅಕ್ಕಿ ಅಕ್ಕಿ ಮಣ್ಣಿಗೆ
ಮಣ್ಣಲ್ಲಿ ಹಾಕಿರೋದಕ್ಕೆ ಎಷ್ಟು ಚೆನ್ನಾಗಿ ಬೆಳೆದಿದೆ ಗೊತ್ತಾ? ಏನಕ್ಕೆ ಮುದ್ದು ಅದು ಇದು ಬಟ್ಟೆ. ನನ್ನ ಧಾರಾವಾಹಿ ಎಲ್ಲ ನೋಡಕ್ ಬೇಕಾಯಿತು, ಪುಟ್ಟಕ್ಕನ ಮಕ್ಕಳು, ಆಮೇಲೆ ಹಿಟ್ಲರ್ ಕಲ್ಯಾಣ, ಪಾರು, ಅದು ಯಾವುದು ನೋಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್ ಇವತ್ತು. ಆಮೇಲೆ ಇನ್ನೊಂದು ಯಾವುದು ಹೊಸ ಧಾರಾವಾಹಿ, ಹ್ಞೂ ಇವರಿದ್ರೆ ನೈಟ್ ಡ್ಯೂಟಿ ಆದರೆ ನಮಗೆ ಬೆಸ್ಟು ನೋಡಿ.
ನಾನಿದ್ರೆ ನೋಡಕ್ ಬಿಡೋದೇ ಇಲ್ಲ. ಬಾಯಿ
ಅವನಿಗೆ ಬಾಳೆಹಣ್ಣು ಕೊಟ್ಟು ಕಳಿಸಿದ್ರಲ್ಲ, ಬಾಳೆಹಣ್ಣು ಕೆಮ್ತಾ ಇದ್ದಾನೆ ಫ್ರೆಂಡ್ಸ್, ಆದರೂ ಬಾಳೆಹಣ್ಣು ಇಸ್ಕೊಂಬಂದು ತಿಂತಾ ಇದ್ದಾನೆ. ಈಗ ಇವಾಗ ಏನು ಮಾಡೋದು ಹೇಳು ಮುದ್ದು? ನಿನ್ ಕಾಲು ಹಿಡ್ಕೊ, ನಾನು ಕೈ ಹಿಡ್ಕೊತೀನಿ, ಮೂಗ್ ಹಿಡ್ಕೊಳವ, ಟಾನಿಕ್ ಕುಯ್ಯೋಣ.
ಟಾನಿಕ್ ಹಾಕೋದು.
ಟಾನಿಕ ಫಸ್ಟು ಕೇಳಿ ಕೇಳಿ ಇಸ್ಕೊಂಡ್ ಕುಡಿಯೋನು ಫ್ರೆಂಡ್ಸ್. ಅವನೇ ಚೆನ್ನಾಗಿದ್ದಾಗ ಕೇಳಿ ಕೇಳಿ ಇಸ್ಕೊಂಡ್ ಕುಡಿತಾನೆ ಮುದ್ದು, ಚೆನ್ನಾಗಿ ಇಲ್ದೆ ಹೋದಾಗ ಕುಡಿಯಲ್ಲ.
ಕರ್ಕಳೆ ಕರ್ಕಳೆ ಕುಡಿಯೋದು.
ಏನು ಗೊತ್ತಾ ಫ್ರೆಂಡ್ಸ್, ಆಗಲೇ ಏಳು ಗಂಟೆ ಏಳುವರೆ ಅನಿಸುತ್ತೆ ಟೈಮು. ಇವ್ರು ಬಂದು ಸ್ನಾನ ಮಾಡೋಗ್ಬಿಟ್ಟು ಈ ಕೆಲಸ ಮಾಡ್ಕೊಬಂದು ಕೂತಿದ್ದಾರೆ. ಡ್ಯೂಟಿಯಿಂದ ಇವಾಗ ಬಂದಿರೋದು.
ಇವಾಗಲ್ಲ ಬಂದು ಕಾಫಿ ಕುಡಿದು
ಆರು ಏಳು ಗಂಟೆಗೆ ಏಳು ಗಂಟೆಗೆ ಬಂದು ಏಳು ಗಂಟೆಗೆ ಬರ್ತಾ ಇರೋದು ಇವಾಗ ಜಾಸ್ತಿ. ನಾನು ಊರಿಂದ ಬಂದಾಗಿಂದ ಕತ್ರಿ ಎಲ್ಲೈತೆ, ಕಸ ತುಂಬಿ ಇಲ್ಲಿ ಮಡಗಿರ್ತೀವಿ ನೋಡು. ಸಿಪ್ಪೆ ಎಲ್ಲಿ ಎಸ್ತವನೆ ಬರ್ತಾರೆ ಓನರ್, ಅಲ್ಲೊಂದು ಎಸ್ತವನೆ.
ಅಲ್ಲ ನೋಡಿ, ಎಲೆ ಕಿತ್ತಾಕ, ಎರಡು ಎಲೆ ಕಿತ್ತಾಕ್ತದೆ.
ಯಾಕ ಖುಷಿ?
ನಮ್ಮ ಖುಷಿಗೆ ಹುಷಾರಿಲ್ವಲ್ಲ, ಅದಕ್ಕೆ ಅನ್ನ ತೆಗ್ದಾಕ್ತಾ ಇದ್ದಾರೆ ನಮ್ಮ ನವಿಯವರು. ಅನ್ನ ತಿಂತಾ ಇಲ್ಲ ಜ್ವರ ಬಂದಾಗಿಂದ. ದಿವಾ ಬಾ ಈ ಕಡೆಗೆ, ತಿನ್ನೋದಲ್ಲ ಅದು. ನೋಡಿ ಇವ್ನು ನೋಡಿ.
ಅಜ್ಜಿ ಏನ್ ಮಾಡೋದು ಗೊತ್ತಾ, ಚಿಪ್ಪ ಮನೇಲೆ ಕಾಯಿಸೋದು.
ಹ್ಮ್ ಹ್ಮ್
ಇಲ್ಲಿ ಹೊಗೆ ತುಂಬಾ ಆಗ್ಬಿಡುತ್ತೆ, ಆದ್ರೂ ತುಂಬಾ ಹೊಗೆ ಆಗ್ಬಿಡುತ್ತೆ.
ಅಲ್ಲ ಕಾಯಿಸ್ಬೋದಿತ್ತಲ್ಲ.
ಚಿಪ್ಪ ಚಿಪ್ಪಲ್ಲಿ ಇದ್ ಮಾಡಿ ಕಡ್ಡಿಲಿ ಇದ್ ಮಾಡ್ತೀನಿ.
ಚಿಪ್ಪ ಇಲ್ಲ, ಇವಾಗ ಕಡ್ಡಿ ಹಾಕ್ತಾ ಇದ್ದಾರೆ. ನಮ್ಮ ಅಜ್ಜಿನ ನೋಡ್ಕೊಂಡು ಮಾಡ್ತಾ ಇರೋದು ಇದು, ಇವಳೇನು ಸ್ವಂತದ ಐಡಿಯಾ ಅಲ್ಲ.
ಅಂದ್ರೆ ಅಜ್ಜಿ ಅನ್ನ ಮಾತ್ರ ಕಳ್ಸಾಕ್ತಿದ್ದು.
ಅನ್ನ ನೀಳು ಸಾಕೋದಷ್ಟೇ.
ಇದು ಬಿಳಿ ಸಾಸಿವೆ. ನಾನು ನಮ್ಮನೇಲಿ ನಮ್ಮ ನೀವುಳ್ ಸಾಕೋರು ಬಿಳಿ ಸಾಸಿವೆನ.
ಹ್ಞೂ ಹೌದಾ? ಬಿಳಿ ಸಾಸಿವೆ, ಉಪ್ಪು, ಮೆಣಸಿನ್ಕಾಯಿ, ಅನ್ನ, ಎಲೆ ಇಷ್ಟು ತಗೊಂಡಿದ್ದಾರೆ.
ಅದೇ ಹ್ಮ್ ಅದು ನಾನ್ ಮಾಡಿರೋದು. ಅಜ್ಜಿ ಚಿಪ್ಪ ಮನೇಲೇನೆ ಓ ಕಾಯ್ಸೋರು.
ಹ್ಞೂ ಕಾಯಿಸ್ಕೊಡ್ತಿದ್ದೆ ನಾನು.
ಅದನ್ನ ಬೆಂಕಿ ಹಚ್ಬಿಟ್ಟು ಚೆನ್ನಾಗ್ ಇದ್ ಮಾಡ್ಬಿಟ್ಟು ಹಾಕೋರು. ಕಡ್ಡಿ ಕಡ್ಡಿ ಹಾಕ್ತಿದ್ದಿಲ್ಲ.
ಹ್ಞೂ
ಆ ಯಾವಾಗ್ಲೂ ಒಂದ್ಸಲಿ ಕಡ್ಡಿನೂ ಹಾಕಿದ್ರು.
ಹ್ಞೂ
ಆ, ಎಲ್ಲ ಮೂರ್ ಮನೇಲೇನು ಇಸ್ಕೊಬಂದು ಹಂಚು ಕಡ್ಡಿನ, ಹಂಚು ಕಡ್ಡಿ ಅದು ಇದಲ್ಲ, ಈ ಕಡ್ಡಿ ಅಲ್ಲ, ಹಂಚು ಕಡ್ಡಿಲೇ ಹಾಕಿದ್ರು ದಿವಂಗೆ.
ಹ್ಞೂ ಹ್ಞೂ ಒದ್ದಾಡ್ತಾ ಇದ್ದೀನಿ ಗೈಸ್, ಬುಡ್ಡಿಸ್ಕೊಂಡು ಹೋಗಿ.
ಹಳೆ ವಿಡಿಯೋಸದಲ್ಲಿ ಮಾಡಿರ್ತಾರೆ ಅಜ್ಜಿ, ಹೆಂಗ್ ದೃಷ್ಟಿ ತೆಗೆದು ಏನು ಅಂತ ಹೋಗಿ ನೋಡ್ಕೊ ಬನ್ನಿ.
ಹ್ಞೂ ಹ್ಞೂ
ನನಗ್ ಬಂದಿರಂಗ್ ನಾನ್ ತೆಗಿತಾ ಇದ್ದೀನಿ ದೃಷ್ಟಿನ.
ಎಲ್ಲಿ ಹುಡುಕ್ತಾರೆ? ಸಾವಿರ ವಿಡಿಯೋಸ್ ಅವೇನೋ ಅದರಲ್ಲಿ ಎಲ್ಲಿ ಹುಡ್ಕೊಂಡು ಹೋಗ್ತಾರೆ.
ನಾವೇ ಹುಡುಕ್ಬಿಟ್ಟು ಹಾಕ್ಬೇಕು ಅನ್ಸುತ್ತೆ ಪೋಸ್ಟಲ್ಲಿ.
ಹ್ಞೂ ಏನಿಲ್ಲ ಗೈಸ್, ಈ ಥರ ಹಿಂಗೆ ನಿಲ್ಸಿ ನಿಲ್ಸಿ ಅದರೊಳಗೆ ಹಾಕೋದಷ್ಟೇ. ಅದನ್ನ ನಿಲ್ಲಿಸ್ಬಿಟ್ಟು ಬಿಸಾಕೋದು. ಇವತ್ತಿನ ಊಟ ಅನ್ನ ಸಾಂಬಾರು. ನಮ್ಮ ಖುಷಿ, ನಮ್ಮ ದಿವಾ, ನಮ್ಮ ನವಿ ಉಪ್ಪಿನಕಾಯಿ ಆಗಿ ನೋಡಿ ಎಷ್ಟೊಂಥರ ಆಗ್ತಾ ಇದ್ದಾರೆ.
ಪೀಸ್ ಹಾಕಿದ್ದೀನಿ ನೋಡಿ.
ಬಕ್ಕ ಪಕ್ಷಿ ಥರ ಕಾಯ್ತಾ ಇವನು ಇವನೊಂದು ಬಂದು ಬಾಯ್ ಹಾಕ ಕೈ ಹಾಕಕ್ಕೆ. ಬಿಡು ಮಗನೇ, ನಾನು ತಿಂತೀನಿ, ನಾನು ಒಬ್ಬ ತಿಂತೀನಿ, ಪ್ಲೀಸ್ ಬಿಟ್ಬಿಟ್ರು ನನ್ನ, ಬಿಟ್ಬಿಟ್ರು ನನ್ನ, ಪ್ಲೀಸ್ ಮಕ್ಕಳ ಕೂತ್ಕೊಳ್ಳಿ, ಅಮ್ಮ ಕೊಡ್ತಾಳೆ, ದೋಸೆ ಮಾಡ್ತಾ ಇದ್ದಾರೆ ನಿಮಗೋಸ್ಕರ. ಪ್ಲೀಸ್ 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 ಖುಷಿ, ಪ್ಲೀಸ್ ದಿವಾ, ಪ್ಲೀಸ್ ದಿವಾ, ನಂದಿದು ಪ್ಲೀಸ್, ನಂದಿದು ಪ್ಲೀಸ್ ಕಣ, ಪ್ಲೀಸ್ ಬೇಡ ಬರಬೇಡ ಬೇಡ ಬೇಡ. ಸೊ ಓಕೆ ಗೈಸ್, ಅಲ್ಲಿ ನಮ್ಮ ನವಿ ದೋಸೆ ಮಾಡ್ತಾ ಇದ್ದಾರೆ, ತಿನ್ನೋದೊಂದೇ ಬಾಕಿ. ಇವತ್ತಿನ ವೀಡಿಯೋಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ Subscribe ಮಾಡ್ಕೊಳ್ಳಿ, Subscribe ಮಾಡ್ಕೊಳ್ಳಿ. ಬಾಯ್ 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 ಮಾಡು, ಬಾಯ್ ಮಾಡೋದಕ್ಕೆ ಅಲ್ಲಿ ಫಸ್ಟ್ ಬಾಯ್ ಮಾಡು. ನೋಡಿ ಗೈಸ್, ಅವನು ತಗೊಂಡು ಲೋಟದಲ್ಲಿ ನೀರು ಕುಡಿತಾವನೆ. ಅಪ್ಪ ಅಯ್ಯೋ.